ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್, ನೀವು ನೋಡ್ತಾ ಇದ್ದೀರಾ Babujan MJ channel. Friend, Bigg Boss season 11, season 11 Bigg Boss ನೋಡೋರ ಸಂಖ್ಯೆ ಕಮ್ಮಿ ಆಗಿದೆ ಫ್ರೆಂಡ್. ಯಾಕಪ್ಪ ಅಂದರೆ ಬಿಗ್ ಬಾಸ್ 2023ರಲ್ಲಿ ಸೀಸನ್ 10 ನಡೀತಲ್ಲ, ಅವಾಗ ಟೋಟಲಾಗಿ ಭಾಳ ಜನ ನೋಡಿದರು. ಯಾಕಪ್ಪ ಅಂದರೆ ಅಲ್ಲಿ ನೋಡೋಕ್ಕೆ ಕಾರಣ ಏನಪ್ಪ ಅಂದರೆ ಜಿಯೋ ಸಿನಿಮಾದಲ್ಲಿ ಫ್ರೀ ಆಗಿತ್ತು. ಆದರೆ ಈಗ ಫ್ರೀ ಆಗಿಲ್ಲ. ಕೆಲವೊಂದಿಷ್ಟು ಜನಕ್ಕೆ ಅಷ್ಟೇ ಫ್ರೀ ಇದೆ. ಯಾರಿಗಪ್ಪ ಅಂದರೆ ಜಿಯೋ ಸಿಮ್ ಇದ್ದವರಿಗೆ ಫ್ರೀ ಇದೆ. ಅದು ಎಲ್ಲಿ ನೋಡಬೇಕು ಅನ್ನೋದು ಕೂಡ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ ನಾನು. ಅಲ್ಲಿ ಹೋಗಿ ನೋಡಿದರೆ ನಿಮಗೆ ಫ್ರೀಯಾಗಿ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಆದರೆ ಕೆಲವಷ್ಟು ಜನಕ್ಕೆ ಈ ಒಂದು ಏರ್ಟೆಲ್ ಸಿಮ್ ಆಗಲಿ, VI ಆಗಲಿ, BSNL sim ಇದ್ದವ್ರಿಗೆ ಫ್ರೀ ಆಗಿಲ್ಲ. ಇವರು ಜಾಸ್ತಿ ಜನ ನೋಡೋಕ್ಕೆ ಆಗಲ್ಲ. ಕೆಲವಷ್ಟು ಜನಕ್ಕೆ ಆಸೆ ಇರುತ್ತೆ, ಕೆಲವಷ್ಟು ಜನ ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳಂಗಿಲ್ಲ. ಆದರೆ ಈ ಒಂದು ವರ್ಷ ಬಿಗ್ ಬಾಸ್ನಲ್ಲಿ ಬಿಗ್ ಬಾಸ್ ನಿಮಗೆ ನೋಡೋಕ್ಕೆ ಅವಕಾಶ ಇಲ್ಲ ಅಂತ ಬೇಜಾರು ಆಗ್ಬೇಡಿ ಫ್ರೆಂಡ್. ಯಾಕಪ್ಪ ಅಂದರೆ ನಿಮಗೆ ಜಿಯೋ ಸಿನಿಮಾದಲ್ಲಿ ಅಲ್ಲಿ ಫ್ರೀ ಇಲ್ಲ. ಆದರೆ ಜಿಯೋ ಸಿನಿಮಾದಲ್ಲಿ 5 ನಿಮಿಷ, 10 ನಿಮಿಷ ಈ ರೀತಿ ಬಿಗ್ ಬಾಸ್ ಶೋ ಆಗಿರುವಂಥ ಶೋ ವಿಡಿಯೋ ನಿಮಗೆ ನೋಡೋಕ್ಕೆ ಸಿಗುತ್ತೆ ಫ್ರೆಂಡ್. ಅಲ್ಲಿ ಹೋಗಿ ನೀವು ನೋಡಿ ಎಂಜಾಯ್ ಮಾಡ್ಬೋದು ಬಿಗ್ ಬಾಸ್ ಫ್ರೆಂಡ್. ಫ್ರೆಂಡ್, ಈ ಒಂದು ಟಿಪ್ಸ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮಗೆ ಅನ್ಸಂತ ಕಮೆಂಟ್ ಮೂಲಕ ತಿಳಿಸಿ. ಯಾಕೆ ಈ ಒಂದು ವಿಡಿಯೋ ನಿಮ್ಮೊಂದು ಫ್ರೆಂಡಿಗೆ ಶೇರ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋ, ಟೇಕ್ ಬಾಯ್.